ಲೋ ಮಗನೇ, ನನ್ನ ಮಾತು ಕೇಳ ಕೇಳು. ಆ ಬಂಗಾರಮ್ಮ ಬಂಗಾರಮ್ಮನ ಮಗಳು ಸಾವಾಸ ಬಿಟ್ಬಿಡು. ನನ್ನ ಮಾತು ಕೇಳಿ ಒಳಗಡೆಗೆ ಬಾ. ಲಾಗೇಜ್ ಎತ್ಕೊಂಡು ನಿಂತವ್ ನಾಗೇ ನೀ ಹೋಗಕ್ಕೆ ಬಂದು ನಿನ್ನ ಹೆಂಡತಿ ತಗೆ ತೆಪ್ಪಾಯ್ತು ಅಂತ ಕೇಳಿ ನಾಳೆಯಿಂದ ಸುಮ್ಕೆ ತೋಟದ ಕೆಲಸ ಮಾಡ್ಕೊಂಡು ನೆಮ್ಮದಿಗಿರುವಂತೆ. ಹ್ಞೂ, ಆ ಬಂಗಾರಮ್ಮನ ನಾನು ಈ ವರ್ಷ ನೋಡ್ಬಿಟ್ಟಿದೀನಿ. ಅವಳೇ ಅವಳು ಅವಳ ಮಗಳು ಯಾವಾಗ ಹೆಂಗ್ ಆಡ್ತಾರೋ ಗೊತ್ತಾಗಕ್ಕಿಲ್ಲ ನೋಡ್ಲಾ, ತಿಕ್ಲು ಬಡತದವಿದ್ದಂಗೆ. ನನ್ನ ಮಾತು ಕೇಳಿ ಬ್ಯಾಗ್ ಎತ್ಕೊಂಡು ಒಳಗಡೆಗೆ ಬಂದ್ರೆ ಸರಿ, ಇಲ್ಲ ನನ್ನ ಮಗನೇ ಬೀದಿ ಬೀದಿ ನಾಯಿ ಪಾಲಾಗ ಹೋಗ್ಬಿಡ್ತೀಯಾ. ನನ್ನ ಮಾತು ಕೇಳು.
ಏನ ನಾನ್ ಬಂದು ಇವಳು ತೆಪ್ಪಾಯ್ತು ಅಂತ ಕೇಳ್ಬೇಕಾ? ಹದಿನೈದು ಜನ ತ್ವಾಟದ ಆಳುಗಳು ಕೆ ಮಾಡೋ ಕೆಲಸ ನಾನು ಒಬ್ನೇ ಮಾಡ್ಬೇಕಾ? ಹಾ, ಏನೋ ಗೊತ್ತೋ ಗೊತ್ತಿಲ್ದೆ ನೀ ಒಂದ್ ತೆಪ್ಪು ಮಾಡ್ಬಿಟ್ಟಿದ್ದೀನಪ್ಪ, ಅಷ್ಟಕ್ಕೆ ನೀ ಹಾ ಇವಳಾದ್ರೆ ನನ್ನ ಕಾಲು ಬಿದ್ಬಿಟ್ಟು ಕ್ಷಮೆ ಕೇಳ್ಬೇಕಾ? ಇದೆಲ್ಲ ಸಾಧ್ಯನೇ ಇಲ್ಲ. ನಮ್ಮ ಅತ್ತೆ ಹತ್ರ ಹೋದ್ರೆ ನಮ್ಮ ಅತ್ತೆ ನನ್ನ ಸಂದಕ್ಕೆ ನೀ ನೋಡ್ಕತ್ತದೆ. ನಿಮ್ ತಾಗೆಲ್ಲ ಅನ್ನಿಸ್ಕೊಂಡು ಮಾಡ್ಕೊಂಡು ಇರೋ ಅವಶ್ಯಕತೆ ನನ್ಗೇನ್ ಇರಕ್ಕಿಲ್ಲ. ನೋಡವ್ವ, ನೀನ್ ಏನಾದ್ರೂ ಬೆನ್ಕ, ನಾನಂತೂ ಹೋಯ್ತೀನಿ. ಇವಳು ಸವಾಸ ನನಗಂತೂ ಬೇಕಾಗಿಲ್ಲ ಅಷ್ಟೇ. ನೀನಿಯ ನನ್ನ ಹತ್ರನೇ ದುಡ್ಡಿರೋದು, ಇವನ್ ಬೀದಿ ಬಿಕಾರಿ ಅಂತ ಹೇಳ್ಬಿಟ್ಟು ನನ್ನ ನಾಯಿ ನಾಯಿ ತರ ನೋಡ್ತಾವಳೆ ಇವಳು. ಇವಳಿಗೆ ಏನ್ ಗೊತ್ತಾ, ಈಗ ಹೊಸಿ ನೋಡಕ್ ಹೊಸಿ ಸಂದಕ್ ಹೋಗ್ಬಿಟ್ಟವಳೆ. ಅಷ್ಟು ಅಲ್ಲದೆ ಇವ್ರಪ್ಪ ಬೇಜಾನ್ ಎಲ್ಲ ಜಮೀನ್ ಗಿಮೀನ್ ಎಲ್ಲ ಕೊಟ್ಬಿಟ್ಟೈತೆ. ಅದಕ್ಕೆ ಇವಳಿಗೆ ಹೆಂಗ್ ಅನ್ನಿಸ್ತಾ ಐತೆ ಅಂದ್ರೆ ಇವಳು ಗುರಿತಾ ಐತೆ ಇವಳಿಗೆ. ಏ ಬಿಡು, ನಾನೇನು ನಾನ್ ಸೂಪರ್ ಆಗಿದ್ದೀನಿ, ನನ್ನ ಜಮೀನೆಲ್ಲ ಐತೆ, ಈ ನನ್ನ ಮಗ ಕೆಲಸದಾಳು ಅನ್ನಂಗ್ ಮಾಡ್ಕೊಬಿಟ್ಟವಳೆ. ಅಮ್ಮ, ನಾನು ಕೆಲಸದಾಳಾಗಿರಕ್ ನನಗೆ ಸಾಧ್ಯ ಇಲ್ಲ, ನನಗೆ ಇಷ್ಟನೂ ಇಲ್ಲ ಕೆಲಸದಾಳಾಗಿರಕ್ಕೆ. ನಾನು ಒಯ್ತಾ ಇದ್ದೀನಿ ಅಂದ್ರೆ ಒಯ್ತಾ ಇದ್ದೀನಿ.
ಲೋ ಮಗನೇ, ನನ್ನ ಮಾತು ಕೇಳು. ಪುರೈತ್ರು ಹೇಳವ್ರೆ, ನಿನಗೆ ಜಾತಕದಾಗೆ ಏನೋ ಗ್ರಾಚಾರ ಸರಿ ಇಲ್ವಂತೆ ಕಣ ಮಗ, ನಿಂಗೆ ಗ್ರಾಚಾರವೇ ನೆಟ್ಗಿಲ್ವಂತೆ. ನಾನು ಕೇಳ್ದೆ ನನ್ನ ಮಗ ಯಾಕೆ ಹಿಂಗಾಡ್ತಾವನೆ ಅಂದ್ರೆ, ನಿನ್ನ ಮಗಂಗೆ ಗ್ರಹಗತಿ ಸರಿ ಇಲ್ಲ ಕಣವ, ಈ ಶ್ರಾವಣ ಕಳೆ ತನಕ ಸುಮ್ಮನಿರ ಕೇಳು ಅಂತ ಹೇಳಿದ್ರು. ಮಗ ಶ್ರಾವಣ ಕಳೆ ಗಂಟ ಹೊಸಿ ಹೇಳ್ದಾಗ ಕೇಳ್ಕೊಂಡಿದ್ ಬಿಡು ಮಗ, ನನ್ನ ಮಾತು ಕೇಳು. ಹಾ, ಚೆನ್ನಾಗಿ ಉದ್ಧಾರ ಆಯ್ತೀಯಾ.
ನನ್ನ ಗ್ರಹಗತಿ ಇಷ್ಟು ದಿನ ಸಂದಕ್ಕಿರ್ಲಿಲ್ಲ ಕಣಮ್ಮ, ಇವಾಗ ಸೂಪರ್ ಆಗೈತೆ ನನ್ನ ಗ್ರಹಗತಿ. ಹಾ, ನನ್ನ ಗ್ರಹಗತಿಗೆ ಏನು ಕಮ್ಮಿ ಆಗಿಲ್ಲ ನೋಡು. ನನ್ನ ಪಾಡಿಗೆ ನಾನು ಹೋಗಕ್ ಬಿಟ್ಬಿಡು. ನೀನೇ ನಾನು ನೋಡ್ಬಿಟ್ಟು ನೀನೇ ನಾನು ಹಿಂದೆ ಬರಲಿಲ್ಲ ಅಂದ್ರೆ ಕೇಳು, ಅಯ್ಯೋ ಮಗನೇ ನಾನು ನಿಂತಕೇನೆ ಬಂದ್ಬಿಡ್ತೀನಿ ಕಣ ಅಂತ ಹೇಳ್ಬಿಟ್ಟು ನೀನೇ ವಾಪಸ್ ಇಲ್ಲಿಗೆ ಬಂದೇ ಬತ್ತೀಗ. ನಾನು ಅದನ್ನ ನೋಡೇ ನೋಡ್ತೀನಿ, ನೋಡ್ತಾ ಇರು.
ಅತ್ತೆ ಹೋದ್ರೆ ಹೋಗ್ಲಿ ಬಿಡತ್ತೆ, ನೀವ್ಯಾಕೆ ಇಷ್ಟೊಂದು ಬೇಡ್ಕತಾ ಇದ್ರೆ ಹೋಗ್ಬೇಡ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾವಂತಾನೆ, ಹೋದ್ರೆ ಹೋಗ್ಲಿ ಬಿಡಿ. ಅಲ್ಲ ಕಣವ, ಮಗ ಅಲ್ವಾ ಹಾಳಾಗೋಯ್ತಾನೆ ಅಂತ ಒಸಿ ನೋವಾಯ್ತದಲ್ಲ, ಅದಕ್ಕೆ ನೀವು ಒಸಿ ಬುದ್ಧಿ ಹೇಳ್ತಾ ಇವ್ನಿ ಅಷ್ಟೇನಿಯ. ಹೋಗೋರ್ನ ಯಾರು ಹಿಡ್ಕೊಳಕ್ಕಾಗಲ್ಲ ಅತ್ತೆ, ಹೋಯ್ತಾರ ಹೋಯ್ತಾ ಇರ್ಲಿ ಬಿಡಿ. ಹೋಗೋರ್ನೆಲ್ಲ ಇಲ್ಲಿ ಹಿಡ್ಕೊಂಡು ಕುಂತ್ಕೊಳಕ್ಕಾಗಲ್ಲ. ಹಾ, ನಮ್ಗೇನ್ ಮಾಡಕ್ಕೆ ಕ್ಯಾಮೆ ಇಲ್ಲ, ಬರೀ ಇವ್ರನ್ನ ಹಿಡ್ಕೊಂಡು ಇವ್ನ ಆಟ ಆಡಿಸ್ಕೊಂಡು ಇವ್ನು ಹೇಳ್ದಂಗೆ ಕೇಳ್ಕೊಂಡು ಕುಂತ್ಕೊಳ್ಳೋದೇನಿಯ ಕೆಲಸ, ನಮ್ಗೇನ್ ಬೇರೆ ಏನ್ ಕ್ಯಾಮೆನಿಯ ಇಲ್ವಾ? ಬರೀ ಇವನ್ ಕತೆ ಏನಿಯ ನೋಡ್ಕೊಂಡು ಕುಂತ್ಕೊಳಕ್ಕಾಯ್ತದ? ಒತ್ತು ಬೀಳು ಹ್ಮ್ ದುರಂಕಾರ ಮಾಡ್ಬಿಟ್ಟು ಹೋಯ್ತೀನಿ ಅಂತ ಹೇಳ್ತಾವನಲ್ಲ, ಆರಾಮಾಗಿ ಹೋಗ್ಲಿ ಬಿಡಿ, ಅದ್ರಾಗೇನಂತೆ. ಆರಾಮಾಗಿ ಹೋಗಿ ಎಲ್ಲಾದ್ರೂ ಬಿದ್ದು ಎಲ್ಲನ ಸಾಯ್ಲಿ, ನನ್ಗೇನಂತೆ. ಇನ್ನೊಂದು ಸಲ ಇವನ್ ಮಾತ್ರ ಏನಾರ ಮಾಡ್ಕೊಂಡು ಹಾಳಾಗೋದ್ರು ಪರವಾಗಿಲ್ಲ, ನಾನಂತೂ ಇವನ್ ತಂಟೆಗೆ ಮಾತ್ರ ಹೋಗಲ್ಲ ಅಷ್ಟೇನೆ. ಹ್ಮ್ ಮತ್ತೆ ನಾನೇ ಹೋಗ್ಬಿಟ್ಟು ತೋಟದ ಕೆಲಸ ಎಲ್ಲ ಸ್ವಲ್ಪ ನೋಡ್ಕೊತೀನಿ. ಇವ್ನು ಹೋಗ್ತೀನಿ ಅಂತ ಹೇಳ್ತಾನಲ್ಲ ಹೋಗ್ಲಿ, ಇನ್ನೊಂದ್ಸಲ ನಾ ಮನೆ ಕಡೆ ವಾಪಸ್ ತಿರುಗು ನೋಡ್ಬಾರ್ದು ಅಷ್ಟೇನೆ. ಹಂಗಾಯ್ತು ಹಿಂಗಾಯ್ತು ಅಂತ ಏನ ಬಂದ್ಬಿಟ್ರೆ ಏನ್ ಮಾಡ್ತೀನೋ ನನ್ಗೇನೇ ಗೊತ್ತಿಲ್ಲ, ನನಗೂ ಕ್ಷಮಿಸಕ್ಕಂತೂ ಎಲ್ಲನೂ ಆಗೋದಿಲ್ಲ. ಹ್ಮ್ ಸರಿ, ನಾನು ತೋಟದ ಹತ್ರ ಹೋಗ್ಬಿಟ್ಟು ಬರ್ತೀನಿ.
ಹೋಗೆ ಹೋಗು, ಜಂಬದ್ ಕೋಳಿ ಹೋಗು. ಏನ್ ಇವ್ರ ಅಪ್ಪ ಒಬ್ನೇ ಮಾಡಿಕ್ಕಿರೋದು, ನಮ್ಮ ಮಾವನು ಮಾಡಿಕವನೆ.
ಏಯ್ ಏಯ್, ಯಾವ್ದನ ಮೋಹಿನಿ ಮೆಟ್ಕೊಂಡ್ ಇಟ್ಕೊಬಿಟ್ಟೈತಾ ನಿಂಗೆ? ಕಂತ್ರಿ ಬಡ್ಡಿ, ನಿಮ್ಮ ಮೋಹಿನಿ ಯಾವ್ದನ ಮೆಟ್ಕೊಂಡ್ಬಿಟ್ಟು ಹಿಂಗೆ ಆಡಿಸ್ತಾ ಐತೆ ಇಲ್ಲ ನಿಂಗೆ? ಲೋಪರ್ ನನ್ ಮಗನೇ, ಕೆರೆ ಕೆರೆ ಕಿತ್ತೊಂಡ್ ಬಿಡ್ತೀನಿ ಲೋಪರ್ ನಿನ್ಗೆ. ಹಾ, ನನ್ನ ಮಾತು ಕೇಳು ನೋಡು, ಆ ಬಂಗಾರಮ್ಮ ಸರಿ ಇಲ್ಲ, ನನ್ನ ಮಾತು ಕೇಳು, ಸುಮ್ಮನಿರು. ಡೈವರ್ಸ್ ಆಗ್ಬಿಟ್ಟೈತೆ ನಿನಗೆ. ಡೈವರ್ಸ್ ಎಲ್ಲ ಆದ್ಮೇಲೆ ಇನ್ನೇನಿಲ್ಲ ನಿಂಗೆ ಅವಳಿಗೂ ನಿಂಗೂ ಸಂಬಂಧ. ನಾಕ ಕೊಯ್ತಾ ಇದೆಯಾ ಅಲ್ಗೆ? ನಡಿ ಸುಮ್ಕೆ ನೀ ಒಳಗಡಿಕೆ. ನಾನು ಸೊಸೆತಾಗೆ ಕುಂತ್ಕೊಂಡು ಮಾತಾಡ್ತೀನಿ. ನಾನು ಸೊಸೆನ ಹೆಂಗೋ ಒಪ್ಪಿಸ್ತೀನಿ ನಾನು. ಹ್ಞೂ, ಹಂಗಲ್ಲ ಕಣವ ಹಿಂಗಲ್ಲ ಕಣವ ಅಂತ ಒಪ್ಪಿಸ್ತೀನಿ. ತೋಟದ ಕೆಲಸ ಮಾಡಿದ್ರೆ ಮೈಯಾಗಿರೋ ಕೊಬ್ಬನ ಕರಗ್ತದ ನಿನಗೆ.
ಅಮ್ಮ tata bye bye good bye, ಸರಿನಾ? ನಿನ್ನಿಷ್ಟ, ನಿಂಗೆ ಇಲ್ಲೇ ಇರಬೇಕು ಅಂತ ಅನ್ಸಿದ್ರೆ ಆರಾಮಾಗಿ ಇಲ್ಲೇ ಏನೇ ಇರು. ಆದ್ರೆ ನನಗಿಷ್ಟ ಇಲ್ಲ ಇಲ್ಲಿರೋಕೆ, ಸರಿನಾ? ನಿನಗಿಷ್ಟ ಐತೆ ತಾನೇ ಇರಬೇಕು ಅಂತ ಹೇಳ್ಬಿಟ್ಟು ಆರಾಮಾಗಿ ಇಲ್ಲೇ ಏನೇ ಇರು. ಹ್ಮ್ ನೀನು ನಿನ್ ಸವಾಸ ಎರಡನ್ನೂ ನನಗೆ ಬೇಕಾಗಿಲ್ಲ. ಅಪ್ಪ ದೇವ್ರೇ, ನನ್ನ ಜೀವನ ನಾನು ನೋಡ್ಕೊತೀನಿ, ಸರಿನಾ? ನಿನಗೇನೋ ಪ್ರಾಬ್ಲಮ್ ಆದ್ರೆ ದಯವಿಟ್ಟು ಈ ಮಗವನೇ ಅಂತ ನೆನ್ಸ್ಕೊಂಡು ನನಗೊಂದು ಫೋನ್ ಹಾಕಿ ನನ್ನ ತಾಕ್ ಬಂದ್ಬಿಡು, ಸಂತಾಕ್ ನೋಡ್ಕೊತೀನಿ. ಹ್ಮ್
ಲೋ ಲೋ ಬೇವರ್ಸಿ, ನನ್ನ ಮಾತು ಕೇಳು, ಹೋಗ್ಬೇಡ. ಅಲ್ಲಿ ಹೋಗಿ ಬೀದಿ ನಾಯಿ ಆಗ್ಬಿಟ್ಟು ಬತ್ತಿಗೆ ಅಷ್ಟೇ ಏನಿಯ. ಆ ಬಂಗಾರಮ್ಮ ನಿನ್ಗೇನು ಕೂಳ್ ನೀರು ಹಾಕ್ತಲೆ ಅಂತ ಅನ್ಕೊಂಡಿಲ್ಲ. ನನ್ನ ಮಾತು ಕೇಳು, ಇರೋ ಒಳ್ಳೆ ಜೀವನ ಕಳ್ಕೊಬೇಡ. ಯಪ್ಪ, ಇಂಥ ಜನ ಇನ್ನೂ ಯೋಸ್ ಜನ ಇತ್ತಾರೋ ಏನ್ ಕತಿಯೋ ನಾಕಾಣಿ. ಹಾಳಾಗೋಯ್ತಿಯ ಮಗ, ಬಾ ಸುಮ್ಕೇನಿಯ.
ನಾನು ಯಾರ ಮಾತು ಕೇಳಕ್ಕೂ ರೆಡಿ ಇಲ್ಲ, ನಾನು ತಯಾರಿಲ್ಲ. ನನ್ನ ದಯವಿಟ್ಟು ತಡಿಬೇಡಿ. ನನ್ನ ಗ್ರಹಗತಿ ಇಷ್ಟು ದಿನ ಸಂದಕ್ಕಿರ್ಲಿಲ್ಲ, ಈಗ ನನ್ನ ಗ್ರಹಗತಿ ಸೂಪರ್ ಆಗೈತೆ. ದಯವಿಟ್ಟು ನಾನು ಯಾರೂ ತಡಿಬೇಡ್ರಿ, ನಾನು ಒಯ್ತಾ ಇದ್ದೀನಿ. ನೀನು ಬತ್ತೀಗ, ನೀನು ನನ್ನ ಜೊತೆ ಬಾ, ಇಲ್ಲ ಅಂದ್ರೆ ಸುಮ್ಮನೆ ಇವಳ ಜೊತೆ ನೀ ಇದ್ದು ಎಣಗು. ಇವಳು ನಾಯಿಗೆ ಬೆಲೆ ಕೊಟ್ಟಷ್ಟು ನೀನು ಕೊಡೋದಿಲ್ಲ. ಆ ಒಂದಿನ ನಿನಗೂ ಅರ್ಥ ಆಯ್ತದೆ. ಆವಾಗ ಅಯ್ಯೋ ಮಗನೇ ಅಂತ ನೀನೇ ವಾಪಸ್ ಬತ್ತೀಯ ಬಂಗಾರಮ್ಮನ ಮನ್ಗೆ, ನಮ್ಮ ಅತ್ತೆ ಮನೆಗೆ. ನಮ್ಮ ಅತ್ತೆ ನನಗೋಸ್ಕರ ಬಾವಿಗಾರವಳೆ ಅಂತದ್ರಾಗೆ ನಮ್ಮ ಅತ್ತೆಗೆ ಬೆಲೆ ಕೊಟ್ಟು ನಾನು ಹೋಗ್ಲೇ ಹೋಗ್ಬೇಕು.
ಅಯ್ಯೋ ಅಯ್ಯೋ, ಪ್ಯಾಕರ್ ಬಡತದು ಇವ್ನ್ಗೆ ಯಾವಾಗ ಬುದ್ಧಿ ಬಂದತ್ತು ಅಂತ ಹೇಳ್ಬಿಟ್ಟು ಆ ಬಂಗಾರಮ್ಮ ಯಾಕೆ ಹಿಂಗೆ ಕರ್ಸ್ಕೊತಾವಳು ನನ್ನ ಮಗುನ ಅಂತ ನಾಕಾಣಿ. ಆ ಬಂಗಾರಮ್ಮಂಗೆ ಮೊದ್ಲು ಏನಾರು ತಗೊಂಡು ಹಾಕ್ಬೇಕು ನೋಡು. ಆ ಬಂಗಾರಮ್ಮಂಗೆ ಏನಾರ ತಿಕ್ಲು ಗಿಕ್ಲು ಹೊತ್ಬಿಟ್ಟೈತೆ ಆ ಬಂಗಾರಮ್ಮಂಗೆ ಅಂತ ಹೇಳ್ಬಿಟ್ಟು. ಆ ಈ ಒಳ್ಳೆ ಬಂಗಾರಿ ಸವಾಸ ಐತಲ್ಲ ನಂಗೆ. ಮಗಳು ನೋಡಿದ್ರೆ ಒಂಥರ ಆಡ್ತಾಳೆ, ಇವಳು ನೋಡಿದ್ರೆ ಒಂಥರ ಆಡ್ತಾಳೆ. ಎಲ್ರು ಬ್ಯಾರೆ ಮದ್ವೆ ಸೆಟ್ ಆಗೈತೆ ಅಂತ ಹೇಳ್ತಾರೆ. ಈ ಬೇವರ್ಸಿ ಏನು ಅರ್ಥ ಮಾಡ್ಕೊಂಡಿದ್ದಂಗೆ ಹೋಯ್ತಾವ್ನಿ. ಹಾ, ಏನ್ ಮಾಡೋದು, ಏನ್ ಕತೆಯೋ. ಥೂ, ಈ ನನ್ನ ಮಗನಿಂದ ನಾನು ನೆಮ್ಮದಿ ಇಲ್ಲ ಕಣಪ್ಪ ಆತಾಗೆ. ಬಿಡು, ಬೇಕಾದ್ರೆ ಅವನೇ ಬರ್ತಾನೆ, ಇಲ್ಲಾಂದ್ರೆ ಅಲ್ಲೇ ಎಣೆಕಂಡು ಸಾಯ್ಲಿ. ಅವನ ಹಣೆ ಬರಹ ಇಷ್ಟೇ. ನನ್ನ ಮಗಳು ನನ್ನ ಮಾತು ಕೇಳಿದಂಗ ಅವನು ಯಾವನೋ ಚಪ್ಪರ್ ನನ್ನ ಮಗನ ಜೊತೆ ಓಡೋಗ್ಬಿಟ್ಲಲ್ಲ. ನನ್ನ ಮಗಳು ನಾನು ಹೆಂಗೆಂಗೋ ಮಾಡಬೇಕು, ರಾಣಿ ಥರ ನೋಡ್ಕೋಬೇಕು, ಮಹಾರಾಣಿ ಥರ ನೋಡ್ಕೋಬೇಕು ಅಂತ ಮಾಡಿದ್ದೆ. ಯಾವುದೋ ಒಂದು ಒಳ್ಳೆ ಹುಡುಗನ ಹುಡುಕ್ತಿದ್ದೆ. ಇಲ್ಲ ನಮ್ಮ ಮಾಜಿ ಅಳಿಯ ಇದ್ನಲ್ಲ, ಅವನ್ನೇನೇನ್ಯಾ ಕರೆಸ್ಬಿಟ್ಟೆ ಹೆಂಗೋ ಮದುವೆ ಮಾಡಿಸ್ತಿದ್ದೆ. ಎಲ್ಲ ಬಿಟ್ಬಿಟ್ಟು ತೋಟದ ಕೆಲಸ ಮಾಡ ಬೇವರ್ಸಿನ ಕಟ್ಕೊಳಕ್ಕೆ ಅಂತ ಓಡೋಗ್ಬಿಟ್ಟವಳಲ್ಲ. ನಾನು ಇಷ್ಟಕ್ಕೆ ಬಿಟ್ಬಿಡ್ತೀನ, ಬೆಳಿಗ್ಗೆ ಆಗ್ಲಿ ತೋರಿಸ್ತೀನಿ ಏನು ಅಂತ ಹೇಳ್ಬಿಟ್ಟು, ಈ ಬಂಗಾರಮ್ಮ ಏನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಎಲ್ರಿಗೂ. ನನ್ನ ಮಗಳನ್ನ ಅನ್ಯಾಯವಾಗಿ ನನ್ನ ಮಮ್ಮ ನನ್ನ ಮಗಳ ಜೀವನ ಹಾಳು ಮಾಡಾಕ್ಬಿಟ್ಲಲ್ಲ. ಹ್ಮ್ ಲೇ ಗೌರಿ, ನೀನು ಬಿಡಕ್ಕಿಲ್ಲ ಕಣ್ಲೇ, ಬಿಡಕ್ಕಿಲ್ಲ. ಒಂದೇ ಕಣ್ಣಗಳ್ತಾಯೋ ನೀ ನಾನು. ನನ್ನ ಮಗಳು ನನ್ನ ಫೋನ್ ಎತ್ತಕ್ಕಿಲ್ಲ, ಹಾ ನನ್ನ ತಂಗ ಮಾತಾಡಕ್ಕಿಲ್ಲ. ಇದೊಳ್ಳೆ ಬಾಧೆ ಆಗೋಯ್ತಲ್ಲ, ಇಂಥ ಬಾಧೆ ಯಾವ ಅಮ್ಮಂಗೂ ಬರೋದು ಬೇಡ. ಹ್ಮ್ ಏನು ಮಾಡಲಿ ನಾನು? ನನಗೇನು ಹೇಳ್ಬಿಟ್ಟು ಒಬ್ರು ಸಪೋರ್ಟ್ಗಿಲ್ವೇ. ಥು, ಇವಳು ಊರ ಅಧ್ಯಕ್ಷ ಆದ್ರೇನಂತೆ, ದೇಶದ ಅಧ್ಯಕ್ಷ ಆದ್ರೇನಂತೆ, ನಾನಂತೂ ಬಿಡಕ್ಕಿಲ್ಲ. ಯಾವ ಅಧ್ಯಕ್ಷ ಆದ್ರೂ ಗ್ರಾಚಾರ ಬಿಡಿಸ್ತಿರೋದೇನೇನಿಯಾ. ನಾಳೆ ಕೈತೆ, ನಾಳೆಗೆ ಸರಿಯಾಗಿ ಮಾಡ್ತೀನಿ ಅವಳಿಗೆ. ನನ್ನ ಮಗಳ ಜೀವನ ಹಾಳು ಮಾಡ್ಬಿಟ್ಟವಳ, ನಾನು ಸುಮ್ಮನೆ ಬಿಡಕ್ಕಿಲ್ಲ.
ಅತ್ತೆ ಅತ್ತೆ ಅತ್ತೆ.
ಇವನೊಬ್ಬ ಬಂದ, ಅಯ್ಯೋ ಅತ್ತೆ ಅತ್ತೆ ಅಂತ ಹೇಳ್ಬಿಟ್ಟು ಓಡೋಗಿರೋಳು ನೀನು ಎಲ್ಲಿ ಹಿಡ್ಕೊಬಿಟ್ಟು ಬರ್ತಾನೆ ಬಾ ಇವನ್ ತಾನೇ ನೀನ್ಯ. ಅಯ್ಯೋ ಬಿಡತ್ತ, ಏನಾರ ಮಾಡ್ಕೊಂಡು ಹೋಗ್ಲತ್ತಾಗೆ. ಯಾರು ಇಲ್ವಲ್ಲ ಇವನರ ಅವ್ನು ನನ್ನ ಕಡೆ ಅಂತ ನೋಡಿದ್ರೆ ನನ್ನ ಮಗಳೇ ಕೈ ಕೊಟ್ಬಿಟ್ಲು ನಂಗಂತೂ. ಯಾರು ನನ್ನ ಕಡೆ ಇಲ್ಲ ಅನ್ನಂಗೆ ಆಗೋಗ್ಬಿಡ್ತು. ಥು.
ಅತ್ತೆ ನಾನ್ ಬಂದ್ಬಿಟ್ಟೆ. ಕಾಲವನ್ನು ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ, ನನ್ನಿಂದ ನಿಮ್ಮನ್ನ, ನಿಮ್ಮನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ, ದೂರ ಮಾಡಲು ಎಂದೂ ಆಗಲ್ಲ. ಅತ್ತೆ ನೋಡಿ ಅತ್ತೆ, ಆ ಕಿತ್ತೋಗಿರೋ ನನ್ನ ಹೆಂಡ್ತಿನ ತುಬುಕ್ ಅಂತ ಉಗಿದ್ಬಿಟ್ಟು ಬಿಸಾಕ್ಬಿಟ್ಟು, ಲೇ ನನಗ್ ನನ್ನ ಹೆಂಡ್ತಿ ನಿನಿಯ ಬೇಕು, ನನ್ನ ಹೆಂಡ್ತಿಯಿಂದ ನಿನಿಯ ನನ್ನ ಜೀವನ ಮಾಡ್ತೀನಿ, ನನಗ್ ನಮ್ಮ ಅತ್ತೆ ನಿನಿಯ ಮುಖ್ಯ, ನಮ್ಮ ಅತ್ತೆ ನನಗೋಸ್ಕರ ಪಿರಾಣ ಬೇಕಾದ್ರೂ ಕೊಟ್ಬಿಡ್ತದೆ, ನೀನ್ ಯಾವ ಸೀಮೆ ಕಿತ್ತೋದಳೆ ಲೇ, ಮುಚ್ಕೊಂಡು ಹೋಗಿಲ್ಲೇ ಅಂತ ಹೇಳ್ಬಿಟ್ಟು ಕ್ಯಾಕರ್ಸ್ ಮಕ್ಕ ಹೋಗ್ಬಿಟ್ಟು ನಮ್ಮ ಅಮ್ಮಂಗ್ ಸಮೇತ tata bye bye good bye ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಕಣತ್ತೆ ನಿಮ್ಮನ್ನ ನಂಬ್ಕೊಂಡು. ಅತ್ತೆ ನಾನು ಇನ್ಮೇಲೆ ಇಲ್ಲೇ ಇರ್ತೀನಿ, ನಿಮ್ಮ ಮಗಳನ್ನ ಮನಸ್ಸನ್ನು ಗೆದ್ದುಬಿಟ್ಟು ಆಮೇಕಿಂದ ನಿಮ್ಮ ಮಗಳ ಜೊತೆ ಸಂಸಾರ ಮಾಡ್ಕೊಂಡು ಹೋಯ್ತೀನಿ ಕಣತ್ತೆ, ನೀವು ತಲೆ ಕೆಡ್ಸ್ಕೊಬಿಡಿ. ನೋಡಿ ಲಗೇಜ್ ಸಮೇತನೂ ಬಂದಿದ್ದೀನಿ. ಕೋಳಿ ಸಾರು ಮಾಡ್ತೀನಿ ಅಂತ ಹೇಳ್ತಿದ್ರಲ್ಲತ್ತೆ, ರೆಡಿನಾ ಕೋಳಿ ಸಾರು ತಿನ್ನದಾ?
ಅಯ್ಯೋ ಹೋಗಿ ಹೇಳಿ ಅಂದ್ರೆ ತಗೆ, ಇನ್ನೆಲ್ಲಿ ಮನ್ಸ್ ಗೆಲ್ಲಕ್ಕೆ ನನ್ನ ಮಗಳಿದ್ರೆ ತಾನೇ. ನನ್ನ ಮಗಳೇನಿಯ ಇಲ್ಲ ಅಂದ್ಮೇಲೆ ಇನ್ನ ಮನ್ಸಲ್ಲಿಂದ ಗೆದ್ದಿರ ನೀವು? ನನ್ನ ಮಗಳೇನಿಯ ಆ ಬೇವರ್ಸಿ, ಅಯ್ಯೋ ಬಾಯಿಗೆ ಬರ್ತದ ನೋಡು, ಆ ಬೇವರ್ಸಿ ನನ್ನ ಮಗನ ಜೊತೆ ಓಡೋಗ್ಬಿಟ್ಟವಳೆ.
ಅತ್ತೆ ಇನ್ನೊಂದ್ಸಲ ಹೇಳಿ.
ಹ್ಮ್ ಆ ಬೇವರ್ಸಿ ನನ್ನ ಮಗನ ಜೊತೆ ಓಡೋಗ್ಬಿಟ್ಟವಳೆ.
ಅವೋ ಅತ್ತೆ ಇದೇನತ್ತೆ ಹಿಂಗ್ ಸಾಕ್ ಕೊಡ್ತಾ ಇದ್ದೀರಾ? ನೀವೇ ಹೇಳಿದ್ರಿ ನನ್ನ ಮಗಳನ್ನ ನಿಮ್ಮನ್ನ ಒಂದ್ ಮಾಡ್ತೀನಿ, ಅವಳನ್ನ ಬಿಟ್ಬಿಟ್ ಬಾ ಅಂತ ಹೇಳ್ಬಿಟ್ಟು ಹಿಂಗ್ ನಾನು ಹೆಂಡ್ತಿನೆಲ್ಲ ಬಿಟ್ಬಿಟ್ಟು ಆವಾಜ್ ಹಾಕ್ಬಿಟ್ಟು ಹಾ ದೂರಾಂಕಾರ ಮಾಡ್ಕೊಂಡು ಬಂದ್ಬಿಟ್ಟಿದೀನಿ. ಈಗ ನೋಡಿದ್ರೆ ಹಾ ನಾನು ಹೆಂಡ್ರು ಓಡೋಗ್ಬಿಟ್ಟವಳೆ ಅಂತ ಹೇಳ್ತಾ ಇದ್ದೀರಲ್ಲತ್ತೆ ಅತ್ತೆ. ಈಗ ನಾನು ಏನತ್ತೆ ಮಾಡ್ಲಿ? ಆ ಕಡೆ ಹೋದ್ರೆ ಅಲ್ಲೂ ಬಿಟ್ಕೊಳಕಿಲ್ಲ, ಈ ಕಡೆ ನೋಡಿದ್ರೆ ನಿಮ್ ಮಗಳಿಲ್ಲ, ನಾನು ಯಾರ ಜೊತೆ ಅಂತ ಇರ್ಲಿ ಕಣತ್ತೆ. ಅತ್ತೆ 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 ನನ್ ಕತೆ ಫಿನಿಸ್ ಆಯ್ತು ಕಣತ್ತೆ, ನಾನು ಓದೆ ಕಣತ್ತೆ, ನನ್ ಸತ್ತೆ ಕಣತ್ತೆ, ಇನ್ ನನ್ನ ಕತೆ ಮುಗೀತು ಕಣತ್ತೆ, ಮುಗೀತು. ಯವ್ವ ಅತ್ತೆ ನನ್ ಜೀವನ ಏನತ್ತೆ ಇವಾಗ ಮುಂದಕ್ಕೆ? ಅತ್ತೆ ಅಲ್ಲೆಲ್ಲ ಎದುರಾಕೊಂಡ್ ಬಂದ್ಬಿಟ್ಟಿದೀನಿ, ಇನ್ ಯಾರು ತುಪ್ಪ ಹಾಕಕ್ಕಿಲ್ಲ ಕಣತ್ತೆ ನಂಗೆ. ಏನತ್ತೆ ಮಾಡನಿ ಯವ್ವ, ನನಗ್ ಭಯವಾಯ್ತೈತೆ ಕಣತ್ತೆ, ಭಯವಾಯ್ತೈತೆ, ಏನ್ ಮಾಡನಿ ಅತ್ತೆ?
ಏ ಮುದವಿ ಸುಮ್ಕಿರು, ನನ್ ಬಾದೆ ನಂಗೆ ನನ್ನ ಮಗಳು ವಾಪಸ್ ಬಂದ್ಬಿಟ್ರೆ ಸಾಕು ಅಂತ ಕಾಯ್ಕೊಂಡಿವ್ನಿ, ಇವ್ನು ಬಾಯ್ ಬಿಡ್ಕತ್ತವ್ನಿ. ನಾನೇ ಅಲ್ಲಿ ಏನು ನೋಡಿರಿ ಹೆಂಗ್ ಕುಂತಿದ್ದೀನಿ ಅಂತ. ಹ್ಮ್ ನಾನ್ ಸರಿಯಾಗಿ ನನ್ನ ಸೊಸೆನೆಲ್ಲ ಬೈದಾಕ್ಬಿಟ್ಟು ಬಂದಿದ್ದೀನಿ. ನನ್ನ ಮಗಳು ಎಷ್ಟು ಕಿತ ಫೋನ್ ಹಾಕಿದ್ರು ನನ್ನ ಫೋನ್ ಎತ್ತುತ್ತಿಲ್ಲಳಿ ಅಂದ್ರೆ ಅಲ್ಲಿ ಏನ್ ಮಾಡೋದು? ಆ ಬೇವರ್ಸಿ ನನ್ನ ಮಗ ಏನೇ ತಲೆ ಕೆಡಿಸ್ಬಿಟ್ಟು ನನ್ನ ಮಗಳನ್ನ ಕರ್ಕೊಂಡು ಹೋಗೋನ ನಾ ಕಾಣೆ. ಅಯ್ಯೋ ನನ್ನ ಮಗಳು ನನ್ನ ಮಾತೇ ಕೇಳ್ತಿಲ್ವೇ, ಈಗ ಏನಪ್ಪ ಮಾಡನಿ? ನನ್ನ ಮಗಳು ನನ್ನ ಹಾಳು ಮಾಡಾಕ್ಬಿಟ್ಟು ನನ್ನ ಮಗಳಂತೂ ಆ ಬೇವರ್ಸಿ ಏನೇನು ತಲೆ ಕೆಡಿಸ್ಬಿಟ್ನೋ ಏನೋ ಹೊಳಿ ಅಂದ್ರೆ ಈಗ ಏನು ಮಾಡೋ ಪರಿಸ್ಥಿತಿನಾಗಿದ್ದೀನಿ ಹೇಳಿ. ನಾನು ತಾನೇ ನೀಯ ನಾನೇ ನಿಮಗೆ ಮೋಸ ಮಾಡ್ತಿದ್ದೀನಿ, ಇಲ್ಲ ನೀವೇ ನನಗೆ ಮೋಸ ಮಾಡ್ತಿದ್ರೆ? ಹಣೆ ಬರಹ ಸರಿ ಇಲ್ಲ, ಹಣೆ ಬರಹ ಸರಿ ಇಲ್ದಿದಾಗ ಹಿಂಗೆ ನೀ ಆಗದಲ್ವೇ?
ಅತ್ತೆ ಹಿಂಗೆಲ್ಲ ಅಂದ್ರೆ ಹೆಂಗತ್ತೆ? ದಯವಿಟ್ಟು ಹಿಂಗೆಲ್ಲ ಮಾತಾಡ್ಬೇಡಿ ಅತ್ತೆ. ಅತ್ತೆ ನೀವು ಸುಮ್ಕಿರಿ ಅತ್ತೆ. ನೀವು ನನ್ನ ಮಾನ ಮರ್ಯಾದೆ ಹೋಗೋದ್ರ ಜೊತೆ ನನ್ನ ಜೀವನನೇ ಬೀದಿಗೆ ಬಂದ್ಬಿಡ್ತಲ್ಲಿ. ನಿಮ್ಮ ಮಗಳು ಓಡಾಗಿರೋದ್ ನ್ಯಾಯವೇ? ಈಗ ಏನ್ ಮಾಡೋದು? ನನ್ನ ಆ ಹೆಂಡ್ತಿನೂ ಬಿಟ್ಕೊಳಕಿಲ್ಲ, ಈ ಹೆಂಡ್ತಿನೂ ಬಿಟ್ಕೊಳಕಿಲ್ಲ ಅಂದ್ರೆ ನಾನೇನ ಸನ್ಯಾಸಿ ಆಗಕ್ಕಾಯ್ತದೆ ಹೋಗ್ಬಿಟ್ಟು? ಇಲ್ಲ ಅತ್ತೆ, ನನ್ಗೆ ಏನಾರು ಪರಿಹಾರ ಹೇಳಿ ನೀವೇ ನೀಯ.
ಏಯ್, ನನ್ನ ಪಿತ್ತನ ಎತ್ತಿಗೆರ್ಸ್ಬೇಡ. ನಾನೇ ಟೆನ್ಷನ್ ಮಾಡ್ಕೊಂಡು ಕುಂತೀವಿ ಇಲ್ಲಿ, ಏನು ಮಾಡಬೇಕು ಅಂತ ಹತ್ತು ಹತ್ತು ಕಣ್ಣೆಲ್ಲ ಊದ್ಕೊಂಡವು ನನಗೆ. ನಿನಗೆ ಇವ್ನು ಬಂದ್ಬಿಟ್ಟ ಪರಿಹಾರ ಅಂತ ಪರಿಹಾರ. ನಾನೇ ನಿನ್ನೆಲ್ಲ ಮನೆ ಬಿಟ್ಬಿಟ್ಟು ಎತ್ಕೊಂಬಿಟ್ ಬಾ ಅಂತ ಹೇಳಿದ್ದೆ ನಿನಗೆ. ಫೋರ್ ಟ್ವೆಂಟಿ ನೀನೇ ತಾನೇ ಎಲ್ಲ ಒತ್ಕೊಂಬಿಟ್ಟು ಬಂದಿರೋದು. ಹಾಂ, ಸುಮ್ಮನೆ ಇರ್ಬೇಕು ನೀನಲ್ಲಿ. ನನಗೆ ಏನು ಮಾಡಬೇಕು ಅಂತ ನನಗೆ ನನ್ನ ಜೀವನದ ನನಗೆ ದಿಕ್ಕು ತೋಚ್ತಿಲ್ಲ ಅಂತಂದ್ರೆ ಇವನೊಬ್ಬ ನಂದೇ ಲಿಕ್ಲಿ ಅಂತ ಹೇಳ್ಬಿಟ್ಟು ನಿಂಗೆ ಏನು ಅನ್ನಿಸ್ತದ ಅದು ಮಾಡು. ನನಗೆ ಸುಮ್ಮನೆ ತಲೆ ಕೆಡಿಸ್ಬಿಟ್ಟು ನಂಗೆ ತಲೆ ತಿಕ್ಲಿಡಿಸ್ಬೇಡ ನೀನಂತೂ. ನಿಂಗೆ ಏನು ಅನ್ನಿಸ್ತೈತೆ ಅದನ್ನ ಮಾಡ್ಕೊಂಡು ಸುಮ್ಮನೆ ಹೋಗ ಅಷ್ಟೇ ನಿನಿಯ. ಏ, ಎಷ್ಟು ಹಿಂಸೆ ಮಾಡ್ತೀಗ ನೀನಂತೂ. ಏ, ಹೋಗ್ಲಾ ಸುಮ್ಕೆ ನಿನಿಯ, ನನಗೆ ತಲೆ ಕೆಡಿಸ್ಬೇಡ ಅಲ್ಲಿ. ಅವಳು ನನ್ನ ಮಗಳು ಯಾವಾಗ ಬರ್ತಾಳೋ ಏನು ಕತಿಯೋ ನಾ ಕಾಣೆ. ನನಗೆ ತಲೆ ಕೆಟ್ಟ ಕ್ಯಾರೆ ಹಿಡ್ದೋಗ್ಬಿಟ್ಟೈತೆ ನಂಗಂತೂ.
ಅಯ್ಯೋ, ನಮ್ಮ ಅಮ್ಮನ ಮಾತು ಕೇಳ್ಬೇಕಿತ್ತು. ನಮ್ಮ ಅಮ್ಮ ನೂರ್ಕಿಂತ ಹೇಳ್ತು, ಬೇಡ ಕಣ್ಲಾ ಬೇಡ ಕಣ್ಲಾ ಅಂತ. ನಾನೇ ಕೇಳಲಿಲ್ಲ. ಎಷ್ಟು ಹೇಳಿದ್ರು. ಅಯ್ಯೋ, ನಿಮ್ಮ ನಂಬ್ಕೊಂಡು ಬಂದ್ಬಿಟ್ಟೆ ಅಲ್ಲ ನನ್ನ ಹೆಂಡತಿಗೆ ಕೂತ್ಬಿಟ್ಟು. ಅತ್ತೆ, ಏನಾರ ಪರಿಹಾರ ಹೇಳಿ ಅತ್ತೆ. ಅತ್ತೆ, ದಯವಿಟ್ಟು ನಾನು ಇಲ್ಲೇ ಇರ್ಬೇಕಾಯ್ತದ ಕಣತ್ತೆ. ನಾನು ಇಲ್ಲೇ ಇದ್ಬಿಡ್ತೀನಿ. ನಾನೇನಾರ ಅಲ್ಲಿಗೆ ಹೋಗ್ಬಿಟ್ಟೆ ಅಂತಂದ್ರೆ ಚೊಪ್ಪಳಿ ತಗೊಂಡು ಹೊಡಿತಾಳೆ ನನ್ನ ಹೆಂಡತಿ. ನನಗೆ ಬೇರೆ ದಾರಿ ಇಲ್ಲ ಕಣತ್ತೆ. ದಯವಿಟ್ಟು ಈಚೆ ಕಡೆಗೆ ಹೋಗುವಂತ ಮಾತ್ರ ಅನ್ಬೇಡಿ ಅತ್ತೆ, ಪ್ಲೀಸ್ ಅತ್ತೆ. ಹೆಂಗನ ಮಾಡಿ ಮಗಳನ್ನ ವಾಪಸ್ ಕರ್ಕೊಂಡ್ಬಿಟ್ಟು ಬರೋಣ ಕಣತ್ತೆ.
ಫೋನ್ ಎತ್ ಮಾತಾಡ್ತಿಲ್ಲ ಅಳಿ ಅಂದ್ರೆ ಅವಳು. ನನ್ನ ಫೋನ್ ಏನಿಯ ಕಟ್ ಕಟ್ ಮಾಡಿ ಬಿಸಾಕ್ತಾವಳೆ. ಅವ್ರ ಅತ್ತಿಗೆ ಮಾಡಿದ್ರೆ ಮಾತ್ರ ಎತ್ತಾವಳೆ. ನನಗೆ ನಿನಿಯ ನಯ ಪೈಸದ ಬೆಲೆ ಕೊಡ್ತಾ ಇಲ್ಲ ಅವಳು. ನಿಮಗೆ ಕೊಡ್ತಾಳಾ? ಆದ್ರೂ ಸುಮ್ಕೆ ಬಿಡಕ್ಕಿಲ್ಲ. ಹೋರಾಟ ಮಾಡೋಣ ಸುಮ್ಕಿರಿ. ಹ್ಞೂ, ಬತ್ತಾಳೆ. ನೀವು ಕುಂತ್ಕೊ ಬನ್ನಿ. ನೀವು ಯಾಕೆ ಯೋಚನೆ ಮಾಡ್ತೀರಾ? ಏನೋ ಒಂದು ಮಾಡನಿ. ಈಗ ನನ್ನ ಪರಿಸ್ಥಿತಿ ನಿಮ್ಮ ಪರಿಸ್ಥಿತಿ ಇಬ್ರು ಪರಿಸ್ಥಿತಿ ಒಂದೇ ನೆನೆಯ. ಅವಳಿಬ್ರಿಗೂ ಬೆಲೆ ಕೊಡ್ತಿಲ್ಲ ಮೊಳ್ಳಿ. ಏನು ಮಾಡೋಕ್ಕಾಯ್ತದೆ? ಏ, ನೀವು ಬನ್ನಿ, ಕುಂತ್ಕೊ ಬನ್ನಿ ಸುಮ್ಕೆ ನೆನೆಯ.
ಅತ್ತೆ ಅತ್ತೆ ಅತ್ತೆ, ದಯವಿಟ್ಟು ಅತ್ತೆ, ಹೆಂಗನ ಮಾಡ್ಬಿಟ್ಟು ನನ್ನ ಜೀವನ ಉಳಿಸ್ರಿ ಕಣತ್ತೆ, ಪ್ಲೀಸ್ ಅತ್ತೆ. ನೀವು ಹೆಂಗನ ಮಾಡಿ ಏನಾರ ಮಾಡಿ ಅತ್ತೆ, ಅದೆಲ್ಲ ಬೇಡ ನನ್ಗಂತೂ. ಆದರೆ ನನಗೆ ಹಾಂ ನನ್ನ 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 ಹೆಂಡತಿ ವಾಪಸ್ ಬಂದ್ಬಿಡ್ಬೇಕು. ನಾನು ಇದೇ ಮನೆಗೆ ಇನ್ನೇ ಸೆಟ್ಲ್ ಆಗಬೇಕು. ಓಡೋಗಿದ್ರು ಪರವಾಗಿಲ್ಲ ಕಣತ್ತೆ. ಇವಾಗ ನಾನು ಎರಡನೇ ಮದುವೆ ಮಾಡ್ಕೊಂಡಿಲ್ವಾ? ಹಂಗೇನೆ ಅವಳು ಯಾರನ್ನ ಪಿರುತಿ ಮಾಡಿ ಹೋಗೋಳೆ ಅಂತ ಅನ್ಕೋತೀನಿ. ನಾನು ಎರಡನೇ ಮದುವೆ ಮಾಡ್ಕೊಂಡ್ರು ನನ್ನ ಹೆಂಡತಿ ಒಪ್ಕೊಂಡವಳೆ ಅಂತಂದ್ರೆ ಅವಳು ಓಡೋಗಿದ್ರು ನಾನು ಒಪ್ಕೋತೀನಿ ಕಣತ್ತೆ.
ನಿಜ ಹೇಳ್ತಿದ್ದೀರಾ ಅಳಿ ಅಂದ್ರೆ?
ಹ್ಞೂ ಅತ್ತೆ, ಇನ್ನೇನು ವಿಧಿ ಇಲ್ವಲ್ಲ, ನಿಜನೇ ಹೇಳ್ತಾ ಇದ್ದೀನಿ ಕಣತ್ತೆ. ಅಲ್ಲೂ ಬಿಟ್ಕೊಳಕ್ಕಿಲ್ಲ ಇಲ್ಲೂ ಬಿಟ್ಕೊಳಕ್ಕಿಲ್ಲ ಅಂದ್ರೆ ನಾನೇ ನಡು ಬೀದಿನಾಗ ಬಿದ್ಕೊಳ್ಳತ್ತೆ. ಏನೋ ಒಂದು ಅಡ್ಜಸ್ಟ್ ಮಾಡ್ಕೋಬೇಕಲ್ಲ. ಯಾರ ಜೊತೆ ಓಡೋಗಿದ್ರು ಪರವಾಗಿಲ್ಲ ಕಣತ್ತೆ, ನಾನು ಒಪ್ಕೋತೀನಿ. ನಿಮ್ಮ ಮಗಳನ್ನ ಹೆಂಗನ ಮಾಡಿ ಕರ್ಕೊಂಬಿಟ್ಟು ಬಂದು ನನ್ನ ಒಪ್ಸ್ರಿ ಸಾಕು, ನಾನು ಅವಳನ್ನ ನೋಡ್ಕೋತೀನಿ ಕಣತ್ತೆ. ಇದು ನನ್ನ ಪ್ರಾಮಿಸ್ ಕಣತ್ತೆ, ನನ್ನ ಪ್ರಾಮಿಸು.
ಯಪ್ಪ, ಈಗ ಹೊಸಿ ಧೈರ್ಯ ಬಂತು ನನಗಂತೂ. ಆಯ್ತಳಿ ಅಂದ್ರೆ ಆಯ್ತು, ನೀವು ಹೇಳ್ದಂಗೆ ಏನೇ ಆಯ್ತು ಆಯ್ತು ಬಿಡಿ. ಹ್ಞೂ, ಹೆಂಗೋ ಈಗ ನನ್ನ ಮಗಳು ಬಂತಾಳಲ್ಲ, ನನ್ನ ಮಗಳನ್ನ ವಾಪಸ್ ಕರ್ಸ್ಕೊಂಡು ಹೆಂಗೋ ಬ್ರೈನ್ ವಾಶ್ ಮಾಡ್ತೀನಿ ನಾನು, ಸರಿನೇ? ಅವಳೇನು ಮದುವೆ ಮಾಡ್ಕೊಳ್ಳಲ್ಲ ಹೇಳು, ಅಲ್ಲಿಂದ ಏನು ಮದುವೆ ಮಾಡ್ಕೊಂಡು ಬರೋಕ್ಕಿಲ್ಲ. ಏನೋ ಒಂದು ಮಾಡೋಣ ನೋಡಿ. ನೀವು ಈಗ ಹೇಳಿದ್ರೆ ತಾನೇ, ಧೈರ್ಯ ಕೊಟ್ಟಿದ್ರೆ ತಾನೇ, ಇನ್ನು ಮುಂದಕ್ಕೆ ನಾನು ನೋಡ್ಕೊತೀನಿ ಬಿಡಿ.
ಅತ್ತೆ, ನನ್ನ ಕೈ ಬಿಡಕ್ಕಿಲ್ಲ ತಾನೇ? ನೀವು ನಿಮ್ಮ ಮಗಳು ಸೇರ್ಕೊಂಡು ಇಬ್ರು ಸೇರ್ಕೊಬಿಟ್ಟು ನನ್ನ ಕೈಗೆ ಎತ್ತಕ್ಕಿಲ್ಲ ತಾನೇ?
ಥೋ, ಅಳಿ ಅಂದ್ರೆ ಬಿಡ್ತು ಅನ್ನಿ, ಅಂತ ಕೆಲಸ ಮಾಡೋಕ್ಕಾಯ್ತದೆ?
ಹ್ಮ್, ಸರಿ ಅತ್ತೆ, ಹಂಗಾರೆ ಸರಿ ಅತ್ತೆ. ನಾನು ಮತ್ತೆ ಇಲ್ಲೇ ಇರ್ತೀನತ್ತೆ.
ಧಾರಾಳವಾಗಿರಿ ಅಳಿ ಅಂದ್ರೆ. ಅಯ್ಯೋ, ಧಾರಾಳವಾಗಿ ಹೋಗಿ, ರೂಮುಗಳು ಎಷ್ಟವೆ, ಆರಾಮಾಗಿರಿ.